ಎಂಎಂ ರಾಜಿಬಾಯಿ ಸಂಪಾದಕತ್ವದಲ್ಲಿ ಗಡಿನಾಡು ಸಮಾಚಾರ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ.
ಆತ್ಮೀಯ ವೀಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ ಎಂ ಎಂ ರಾಜಿಬಾಯಿ. ಇವತ್ತು ನಾವು ರಾಣಿ ಚೆನ್ನಮ್ಮಾಜಿಯವರ ಪುಣ್ಯಭೂಮಿಯಾಗಿರ್ತಕ್ಕಂಥ ಕಿತ್ತೂರು ಪಟ್ಟಣದಲ್ಲಿದ್ದೇವೆ. ಕಿತ್ತೂರು ಪಟ್ಟಣದಲ್ಲಿ ಇವತ್ತು ಕಿತ್ತೂರು ಉತ್ಸವದ ನಿಮಿತ್ತವಾಗಿ ಅತ್ಯಂತ ಭರದಿಂದ ಕಾರ್ಯಗಳನ್ನ ಜಿಲ್ಲಾಡಳಿತ ನಡೆಸ್ತಾ ಇದೆ. ಆದರೆ ಕೆಲವು ಕಡೆ ಸಾಕಷ್ಟು ನ್ಯೂನತೆಗಳು ಇದ್ರೂ ಕೂಡ ಜಿಲ್ಲಾಡಳಿತ ಆ ಕಡೆಗೆ ಗಮನ ಹರಿಸಬೇಕಂತ ಹೇಳಿ ಇಲ್ಲಿ ಸಾಕಷ್ಟು ಆಗ್ರಹಗಳು ಕೇಳಿ ಬರ್ತಾ ಇವೆ. ಈಗ ನಮಗೆ ರಾಣಿ ಚೆನ್ನಮ್ಮಾಜಿಯ ಜನ್ಮಸ್ಥಳದಲ್ಲಿ ಏನು ಕಾಮಗಾರಿಗಳು ಆಗಬೇಕಾಗಿತ್ತು, ಆ ಕುರಿತು ಕ ಕಿತ್ತೂರು ಕರ್ನಾಟಕ ಅಭಿವೃದ್ಧಿ ರಕ್ಷಣಾ ವೇದಿಕೆಯನ್ನ ಮಾಡಿಕೊಂಡು ಇವತ್ತು ಅದರ ಒಂದು ರಾಜ್ಯದ ಅಧ್ಯಕ್ಷರಾಗಿರ್ತಕ್ಕಂಥ ಬಿ ಎಂ ಚಿಕ್ಕನಗೌಡರು ಸರ್ ನಮ್ಮ ಜೊತೆಗಿದ್ದಾರೆ. ರಾಣಿ ಚೆನ್ನಮ್ಮಾಜಿ ಅವರ ಜನ್ಮಸ್ಥಳ ಯಾವ ರೀತಿ ಅಭಿವೃದ್ಧಿ ಆಗಬೇಕು ಅನ್ನೋದನ್ನ ಯಾವೆಲ್ಲ ಅಧಿಕಾರಿಗಳಿಗೆ, ಮಂತ್ರಿಗಳಿಗೆ ಅವರ ಗಮನಕ್ಕೆ ತಂದಿದ್ದಾರೆ ಅನ್ನೋದನ್ನ ಈ ವಿಷಯವಾಗಿ ತಮಗೆ ಪ್ರಸ್ತಾವನೆಯನ್ನ ಮಾಡ್ತಾ ಇದ್ದೀವಿ. ಸರ್ ನಮಸ್ಕಾರ.
ನಮಸ್ಕಾರ.
ಈಗ ರಾಣಿ ಚೆನ್ನಮ್ಮಾಜಿಯ ಉತ್ಸವ ಸುಮಾರು ವರ್ಷಗಳಿಂದ ಅದ್ದೂರಿಯಾಗಿ ಆಚರಣೆ ಆಗ್ತಾ ಇದೆ. ಜಿಲ್ಲಾ ಮಟ್ಟದ ಉತ್ಸವ ಈಗ ರಾಜ್ಯ ಮಟ್ಟಕ್ಕೂ ವ್ಯಾಪಿಸಿ ರಾಜ್ಯ ಮಟ್ಟದ ಉತ್ಸವವನ್ನು ಮಾಡಲಿಕ್ಕೆ ಜಿಲ್ಲಾಡಳಿತ ಎಲ್ಲ ಸಿದ್ಧತೆಗಳನ್ನ ಮಾಡ್ಕೊಂಡಿದೆ. ಆದ್ರೆ ತಾವು ಮೊನ್ನೆ ಒಂದು ಏನು ಈ ರಾಣಿ ಚೆನ್ನಮ್ಮಾಜಿ ಉತ್ಸವದ ಒಂದು ಸಭೆಯಲ್ಲಿ ಒಂದು ಪ್ರಸ್ತಾವನೆ ಮಾಡೋದ್ರ ಮೂಲಕ ಇಡೀ ರಾಜ್ಯದ ಗಮನವನ್ನ ತಾವು ಸೆಳೆದಿದ್ದೀರಿ. ಅದೇನಂತಂದ್ರೆ ರಾಣಿ ಚೆನ್ನಮ್ಮಾಜಿ ಅವರ ಜನ್ಮಸ್ಥಳಕ್ಕೆ ಇದು ಕೂಡ ಇದುವರೆಗೂ ಕೂಡ ಸರ್ಕಾರ ಒಂದು ನಯಾ ಪೈಸಾ ಕೂಡ ಖರ್ಚು ಮಾಡಿಲ್ಲ, ಅಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯಗಳು ನಡೆದಿಲ್ಲ. ಇದು ನಿಜಕ್ಕೂ ಕರ್ನಾಟಕದ ಜನತೆಗೆ, ರಾಣಿ ಚೆನ್ನಮ್ಮಾಜಿಯ ಅಭಿಮಾನಿಗಳಿಗೆ ಒಂದು ಕಳವಳಕಾರಿ ಮತ್ತು ದುರಂತವಾಗಿರುವಂತಹ ಒಂದು ವಿಷಯ. ತಾವು ತಾವು ಕಿತ್ತೂರು ಕರ್ನಾಟಕ ರಕ್ಷಣಾ ವೇದ ವೇದಿಕೆಯನ್ನ ಕಟ್ಟಿಕೊಂಡು ಎಲ್ಲ ಮಂತ್ರಿಗಳು ಕೂಡ ಅಧಿಕಾರಿಗಳು ಕೂಡ ಮನವಿಯನ್ನು ಸಲ್ಲಿಸಿದರೆ, ಆದರೂ ಕೂಡ ಸ್ವತಂತ್ರ ಸಿಕ್ಕು ಎಪ್ಪತ್ತೆಂಟು ವರ್ಷಗಳು ಕರೆದರೂ ಕೂಡ ರಾಣಿ ಚೆನ್ನಮ್ಮಾಜಿಯ ಸಮಾಧಿಗೆ, ಇದು ರಾಣಿ ಚೆನ್ನಮ್ಮಾಜಿಯವರ ಜನ್ಮಸ್ಥಳದಲ್ಲಿ ಯಾವುದೇ ಅಭಿವೃದ್ಧಿಗೆ ಸರ್ಕಾರ ಒಂದು ಪೈಸಾ ಬಿಡಿಗಾಸು ಕೂಡ ಬಿಡುಗಡೆ ಮಾಡಿಲ್ಲ. ಈ ಕುರಿತು ತಾವು ಏನ್ ಹೇಳಿಕೆ ಇಷ್ಟಪಡ್ತೀರಿ ಸರ್?
ಮೊದಲು ಎರಡು ನೂರ ಒಂದನೆಯ ಕಿತ್ತೂರು ಉತ್ಸವಕ್ಕೆ ನಾನು ಎಲ್ಲರಿಗೂ ಸಹಿತ ಒಂದು ಹೃತ್ಪೂರ್ವಕ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಈಗ ನಮ್ಮ ಹೋರಾಟ ಇರ್ತಕ್ಕಂಥದ್ದು ಕಿತ್ತೂರು ಚೆನ್ನಮ್ಮನ ಜನ್ಮಸ್ಥಳವನ್ನು ಗುರುತಿಸಿ ಅದನ್ನು ಅಭಿವೃದ್ಧಿಪಡಿಸಬೇಕಾದಂಥ ಕೆಲಸ ಸರ್ಕಾರದ. ಅಂದರೆ ಕಿತ್ತೂರು ಚೆನ್ನಮ್ಮನ ಜನ್ಮಸ್ಥಳ ಕಾಕತಿ ಅವಳ ತವರು ಮನೆ, ಅಲ್ಲಿ ದೇಸರ್ವಾಡೆ ಅಂತಿತ್ತು. ಅಲ್ಲೇ ಆಕಿ ಜನ್ಮ ತಾಳಿ ಆಮೇಲೆ ಅಲ್ಲೇ ಕಲಿತು ಎಂಥ ಶೌರ್ಯ ಸಾಹಸಗಳು, ಕತ್ತೆ ವರ್ಷಿ ಅವು ಇವೆಲ್ಲ ವಿದ್ಯೆಗಳನ್ನು ಸಹಿತ ಅಲ್ಲೇ ಕಲಿತ್ಕೊಂಡು ನಂತರ ಅವಳನ್ನು ಕಿತ್ತೂರು ಆಸ್ಥಾನದ ಮಲ್ಸರ್ಜಿ ದೊರೆಗೆ ಮದುವೆ ಮಾಡಿಕೊಡ್ತಾರೆ. ಮದುವೆ ಮಾಡಿಕೊಟ್ಟ ನಂತರ ಅವಳು ಕಿತ್ತೂರು ಆಸ್ಥಾನದ ಸೊಸೆ ಆಗ್ತಾಳೆ. ಸೊಸೆ ಆಗಿ ಇಲ್ಲಿ ಏನೇನು ಆಗಿದೆ ಅನ್ನುವಂಥದ್ದು ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯ.
ಈಗೇನಾಗಿದೆ, ಅವಳ ಜನ್ಮಸ್ಥಳ ಅನ್ನುವಂಥದ್ದು ಅಲ್ಲಿ ಟೂ ಫಿಫ್ಟಿ ಒನ್ ಸರ್ವೆ ಆಸ್ತಿ ನಂಬರ್ ಕಾಕತಿ ಗ್ರಾಮ ಪಂಚಾಯತಿದು, ಅದು ಮೂವತ್ತೊಂಬತ್ತು ಗುಂಟೆ ಇದೆ ಹಳೆ ವಾಡೆ. ಅದು ಅದು ಸಂಪೂರ್ಣವಾಗಿ ಹಾಳಾಗೋದಲ್ದ ಅಲ್ಲಿ ಏನೋ ಬದುಕು ಸಿಗ್ತತಿ ಅಥವಾ ಏನೋ ಒಂದು ಆಮಿಷಗಳು ಆಗಿ ಅದನ್ನು ಪೂರ್ತಿ ಹಡ್ಡಿ ಹೋಗೋದು, ಎಲ್ಲ ಅದನ್ನ ನೋಡಾಕ ಬರ್ದಂಗೆ ಅದು ಅದನ್ನು ಅಲ್ಲಿ ಹೋದ್ರೆ ಏನೋಪ್ಪ ಏನು ಅಂತ ಇದು ಕಿತ್ತೂರು ಚೆನ್ನಮ್ಮನ ಜನ್ಮಸ್ಥಳ ಏನೋ ಅನ್ನೋದಕ್ಕೆ ಒಂಥರ ಬೇಸರ ಆಗುವಂಥ ಕೆಲಸ ಆಗಿದೆ. ಅದಕ್ಕೆ ಸರ್ಕಾರವೂ ಸಹಿತ ಅದನ್ನು ಹಂಗೆ ಮಾಡಿದೆ. ಎಪ್ಪತ್ತೆಂಟು ಎಪ್ಪತ್ತೆಂಟು ವರ್ಷ ಸ್ವತಂತ್ರ ಬಂದಿದ್ದರೂ ಸಹಿತ ಇವತ್ತಿನ ತನಕ ಈ ಒಂದು ರಾಷ್ಟ್ರದ ಬ್ರಿಟಿಷರ ವಿರುದ್ಧ ಪ್ರಪ್ರಥಮವಾಗಿ ಹೋರಾಟ ಮಾಡಿದಂಥ ಮಹಿಳೆ ಅಂತ ಅನಿಸ್ಕೊಂಡಿರ್ತಕ್ಕಂಥ ಕಿತ್ತೂರು ಚೆನ್ನಮ್ಮನ ಜನ್ಮಸ್ಥಳಕ್ಕೆ ಜನ್ಮಸ್ಥಳವನ್ನು ಗುರುತಿಸುವಂಥ ಕೆಲಸ ಆಗಲಿ ಅಥವಾ ಅದಕ್ಕೆ ಏನಾದರೂ ಸರ್ಕಾರದಿಂದ ಸಹಾಯಧನ ಕೊಟ್ಟು ಅದನ್ನು ತನ್ನ ಸುಪರ್ದಿಗೆ ತಗೊಂಡು ಈಗ ಇಲ್ಲಿ ಹಂಗೆ ಏನು ಡೆವಲಪ್ಮೆಂಟ್ಗಳನ್ನು ಮಾಡಿದ್ದಾರೆ, ಹಾಗೆ ಜನ್ಮಸ್ಥಳದಲ್ಲಿ ಡೆವಲಪ್ಮೆಂಟ್ ಮಾಡತಕ್ಕಂಥ ಕೆಲಸ ಇನ್ನೂ ಮಟ್ಟ ಏನೂ ಆಗಿಲ್ಲ. ನಮ್ಮದು ಸರ್ಕಾರ ಅನ್ನುವಂಥದ್ದು ಅದ್ರ ಬಗ್ಗೆ ಲಕ್ಷಣ ಕೊಟ್ಟಿಲ್ಲ. ಈಗ ನಮ್ಮ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಅವರು ಏನದಲ್ಲ, ಅವ್ರದ್ದು ಯಮಕನಮರಡಿ ಕ್ಷೇತ್ರ. ನಿಜವಾಗಿ ಹೇಳ್ಬೇಕಂತಂದ್ರೆ ಯಮಕನಮರಡಿ ಕ್ಷೇತ್ರದೊಳಗೆ ಕಿತ್ತೂರು ಚೆನ್ನಮ್ಮನ ಜನ್ಮಸ್ಥಳ ಬರ್ತೈತಂದ್ರೆ ಅವ್ರಿಗೊಂದು ದೊಡ್ಡ ಪ್ರತಿಷ್ಠೆಯ ವಿಷಯ ಅದು. ಆದ್ರೆ ಅವ್ರು ಇವತ್ತಿನ ತನಕ ಅದ್ರ ಬಗ್ಗೆ ಅಂದ್ರೆ ನಾಲ್ಕನೇ ಸಲ ಆಯ್ಕೆ ಆಗಿದ್ರು ಸಹಿತ ಇವತ್ತಿನ ತನಕ ಅದನ್ನ ಸರ್ಕಾರದ ಸುಪರ್ದಿಗೆ ತಗೊಳ್ಳುವಂಥ ಕೆಲಸ ಮಾಡೋಕ್ಕಾಗಲಿಲ್ಲ ಅವ್ರಿಗೆ. ಅಂದ್ರೆ ಅದೇನು ದೊಡ್ಡ ಕೆಲಸ ಅಲ್ಲ, ಅದನ್ನ ಸರ್ಕಾರಕ್ಕೆ ಕೆಲಸಕ್ಕೆ ಇವ್ರು ಎಂತೆಂಥ ಈ ಕೆಲಸಗಳನ್ನು ಏನೇನೋ ಮಾಡ್ತಾರೆ ಬೆಳಕಾಗೋದ್ರೊಳಗೆ. ಆದ್ರೆ ಕಿತ್ತೂರು ಚೆನ್ನಮ್ಮನ ಜನ್ಮಸ್ಥಳಕ್ಕೆ ಸರ್ಕಾರದ ಸುಪರ್ದಿಗೆ ತಗೊಳ್ಳುವಂಥದ್ರಲ್ಲಿ ಅವರು ಹಿನ್ನಡೆಯನ್ನು ಸಾಧಿಸಿದ.
ಈಗ ಎರಡು ನೂರನೇ ಒಂದು ವಿಜಯೋತ್ಸವವನ್ನು ಕೂಡ ಆಚರಣೆ ಮಾಡಿದ್ರು ಕೂಡ ಇನ್ನೂ ರಾಯ ಚೆನ್ನಮ್ಮನ ಒಂದು
ಹ್ಮ್
ನಂದು ಫೋನ್ ಸೇಮ್ ಅಡ್ಡ ಬಿದ್ದು ಮಾಡಿ ಗೊತ್ತಾಗಲ್ಲ ಅದು.
ಜನ್ಮಸ್ಥಳವನ್ನ ಗುರುತು ಹಚ್ಚಲಿಕ್ಕೆ ಮತ್ತೆ ಅಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ಲಿಕ್ಕೆ ಸರ್ಕಾರ, ಯಾವುದೇ ಸರ್ಕಾರ ಆಗಿರ್ಬೋದು, ಇನ್ನು ಯಾವುದೇ ಒಂದು ಕ್ರಮ ತಗೊಂಡಿಲ್ಲ ಅಂತಂದ್ರೆ ಇದು ಬಹಳ ಒಂದು ದೊಡ್ಡ ದುರಂತನ ಅಂತ ನಿಮ್ಮ ಒಂದು ಅಭಿಪ್ರಾಯ ಸರ್?
ವಾಡಿ ಸರ್ಚ್ ಮಾಡ್ರಿ.
ಹೌದು, ಇದ್ರ ಬಗ್ಗೆ ನಾವು ಐದು ವರ್ಷದಿಂದ ಪ್ರಯತ್ನ ಮಾಡ್ತಾ ಇದ್ವಿ. ಹಿಂಗಾಗಿ ಏನಾಯ್ತಂದ್ರೆ ಅದ್ರ ಬಗ್ಗೆ ಏನೋ ಒಂದಿಷ್ಟು ಬೆಳಕು ಚೆಲ್ಲುವಂಥ ಕೆಲಸಗಳಾಗಿದಾವೆ.
ನಾ ಹೋಗಿ ಮಾತಾಡಿ.
ಅದನ್ನ ಅಲ್ಲಿ ಇರ್ತಕ್ಕಂಥ ಮಾಲೀಕರು ಅಂದ್ರೆ ಇಟಗಿ ರೋಣ ತಾಲೂಕು ಇಟಗಿಯ ಒಂದು ದೇಸಾರ್ ಮನೆತನದವರು ಪ್ರಭುಲಿಂಗ ಕಾಣಗೌಡ ದೇಸಾಯಿ ಅಂತೇಳಿ ಅವರೇ ಮಾಲಕರಾಗಿದ್ದಾರೆ.
ವಾಡಿ ಸುಧಾರಣೆ ಆಗ್ಬೇಕು, ವಾಡಿ ಸುಧಾರಣೆ ಆಗ್ಬೇಕು. ಅದನ್ನ ಹೇಳಿ ಮಾತಾಡಿ ಬೇಕಾರ ಹೇಳು.
ಅವ್ರ ಕಡೆಯಿಂದ ಅವ್ರು ಮನವೊಲಿಸುವ ಅವ್ರು ಕೂಡ ಏನಾದರೂ ನೆಗೋಷಿಯೇಷನ್ ಮಾಡು ಅಥವಾ ಮುಂದೆ ಕೂತ್ಕೊಂಡು ಚರ್ಚೆ ಮಾಡು ಅಥವಾ ಅವ್ರು ಒಪ್ಪುದಿಲ್ಲ ಅಂತಂದ್ರೆ ಅದನ್ನ ಅಕ್ವೇಷನ್ಗೆ ಹಾಕಿದ್ರು ಅದನ್ನ ಸರ್ಕಾರ ತನ್ನ ಸುಪರ್ದಿಗೆ ಪಡ್ಕೊಂಡು ಅಲ್ಲಿ ಅಭಿವೃದ್ಧಿ ಕೆಲಸಗಳನ್ನು ಮಾಡಬೇಕಾಗಿತ್ತು.
ವಾಡಿ ಸುಧಾರಣೆ ಆಗ್ಬೇಕು. ಹಾಳಾಗಿದ್ದು ಸುಧಾರಣೆ ಆಗ್ಬೇಕು, ಹಾಳಾಗಿದ್ದು ಸುಧಾರಣೆ ಆಗ್ಬೇಕು.
ಆ ಕೆಲಸವನ್ನ ಮಾಡೋದಕ್ಕನ್ನ ಇವರು ಈಗಾಗಲೇ ಸಾಕಷ್ಟು ಕಾಲಾವಕಾಶಗಳನ್ನು ಕೊಟ್ಟರು ಸಹಿತ ಈಗ ನಾಲ್ಕೈದು ಮಂದಿ ಡಿ ಸಿಗಳಾಗಿ ಹೋದರು, ಎಲ್ಲ ಬರೀ ಹೇಳ್ಕೋತಾನೆ ಹೋಗಿದ್ದಾರೆ. ಅದಕ್ಕೆ ಮೊನ್ನೆ ಒಂದು ಪೂರ್ವಭಾವಿ ಮೀಟಿಂಗ್ನೊಳಗೆ ನಾವು ಅದ್ರ ಬಗ್ಗೆ ಬಹಳ ಸೀರಿಯಸ್ ಆಗಿ ಅವ್ರು ಏನು ತಿಳ್ಕೊಂಡ್ರೋ ಏನೋ ಗೊತ್ತಿಲ್ಲ, ಆದ್ರೆ ನಾನು ಮಾತ್ರ ಬಹಳ ಸೀರಿಯಸ್ ಆಗಿ ಅದ್ರ ಬಗ್ಗೆ ಮಾತಾಡಿದೆ. ಅದ್ರ ಬಗ್ಗೆ ಅವರು ಸಹಿತ ಈಗಾಗಲೇ ನಾವು ಹಂಗಾರೆ ಇನ್ನು ಏನೂ ಬೇಡ, ಇದನ್ನು ಸ್ವಾಧೀನ ಮಾಡಿಬಿಡೋಣ ಅನ್ನುವಂಥ ಒಂದು ನಿರ್ಧಾರಕ್ಕೆ ಮಾನ್ಯ ಪಾಲಕ ಮಂತ್ರಿಗಳು ಬಂದರು, ಜೊತೆಗೆ ಜಿಲ್ಲಾಧಿಕಾರಿಗಳು ಸಹಿತ ಅದ್ರದ್ದೊಂದು ಸ್ಪಷ್ಟವಾದಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆಮೇಲೆ ಬೆಳಗಾವಿ ಎ ಸಿ ಅವರಿಗೆ ಇದ್ರ ಸಂಪೂರ್ಣವಾದಂಥ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಇವ್ರು ಹೇಳಿಕೆ ಕೊಟ್ಟ ನಂತರನೂ ನಾನು ಮತ್ತು ಬೆಳಗಾವಿ ಎ ಸಿ ಅವ್ರನ್ನ ಭೇಟಿಯಾಗಿದ್ದೆ. ಅವ್ರಿಗೆ ಹೇಳಿದೆ, ಮತ್ತು ಹಿಂಗ್ರಿ ಈ ಥರ ಮಾತು ಕೊಟ್ಟಾರ ಮೊನ್ನೆ ಇದ್ರಾಗ, ನೀವು ಈಗ ಅದ್ರ ಕ್ರಮ ಜರುಗಿಸಾಕತ್ತಿರೋ ಇಲ್ಲೋ ಅಂತ. ಇಲ್ರಿ, ಎಲ್ಲ ಪ್ರೊಸೆಸಿಂಗ್ ಎಲ್ಲ ಮುಗಿದಾವ, ಇನ್ನು ಲಾಸ್ಟ್ ನಾವು ಫೋರ್ ಒನ್ ನೋಟಿಸ್ ಕಳ್ಸೋದಷ್ಟ ಬಾಕಿ ಉಳಿದೈತಿ, ಅದನ್ನು ಸಹಿತ ಮಾಡಿಬಿಡ್ತೇವ್ರಿ. ಇನ್ನು ಮುಂದಿನ ಸಲ ಅಂತಂದ್ರೆ ಮುಂದಿನ ಉತ್ಸವ ಆಗೋದ್ರೊಳಗಾಗಿ ಆ ಜಾಗವನ್ನು ಗುರುತಿಸಿಕೊಂಡು ಆ ಅದನ್ನು ಸ್ವಾಧೀನಕ್ಕೆ ಪಡ್ಕೊಂಡು ಅಲ್ಲಿ ಅಭಿವೃದ್ಧಿ ಕೆಲಸಗಳು ಚಾಲೂ ಆಗುವಂಗೆ ನೋಡ್ಕೊಳ್ಳೋನು ಎಲ್ಲರೂ ಕೂತ್ಕೊಂಡು ಅಂತ ಅನ್ನುವಂಥ ಮಾತನ್ನು ಅವ್ರು ಹೇಳಿದರು.
ಸರ್, ಈ ಕುರಿತು ಮತ್ತೆ ಯಾರಿಗೆ ಸರ್ ಮನವಿಯನ್ನು ಸಲ್ಲಿಸಿದ್ರಿ ಸರ್ ನೀವು?
ಹಾಂ, ನಾವು ಮುಖ್ಯಮಂತ್ರಿಗಳಿಗೂ ಮನವಿ ಸಲ್ಲಿಸಿದ್ದೇವೆ ಸರ್, ಆಮೇಲೆ ಎಲ್ಲರಿಗೂ ಸಲ್ಲಿಸಿದ್ದೇವೆ. ಆದರೆ ಈ ಒಂದು ಪ್ರಾಧಿಕಾರದ ಅಧ್ಯಕ್ಷರು ಅಂತೇಳಿ ಮೊನ್ನೆ ಕೃಷ್ಣ ಬೈರೇಗೌಡರು ಆದಾಗ ಅವ್ರಿಗೆ ಇದ್ರ ಬಗ್ಗೆ ಏನೂ ಗೊತ್ತಿಲ್ಲ ಅಂತ ತಿಳ್ಕೊಂಡು ನಾನು ಮತ್ತೊಂದು ಸಲ ಮನವಿ ಸಲ್ಲಿಸಿದ್ದೆ. ಅವ್ರಿಗೆ ನಿಜವಾಗಿಯೂ ನಂಬಲಿಕ್ಕೆ ಆಗಲಿಲ್ಲ, ಅದು ಕಾಂಟ್ ಬಿಲೀವ್ ಅಂತಂದ್ರೆ ಅವ್ರು ನನ್ನ ಮುಂದೆ. ಇಲ್ಲ ಸರ್, ಇದನ್ನು ಪರಿಶೀಲನೆ ಮಾಡಿ ನೋಡ್ರಿ, ನಿಮಗೇನು ಇದನ್ನು ವಿಚಾರ ಮಾಡಲಿಕ್ಕೆ ಏನು, ನೀವು ಪ್ರಾಧಿಕಾರದ ಅಧ್ಯಕ್ಷರನ್ನೇ ನೀವೇ, ಇಲ್ಲಿ ಏನಾಗಿದೆ ಅನ್ನೋದು ಐದು ಮಿನಿಟ್ನಾಗ ನೀವು ತಿಳ್ಕೊಬೋದು ಸರ್, ಇದನ್ನು ತಿಳ್ಕೊಳ್ಳಿ. ದೇರ್ ಕಡ್ತ ನಾನು ಮಾತಾಡಿದ್ರೊಳಗೆ ಏನಾದರೂ ಹಿನ್ನಡೆ ಇದ್ರೆ ನಾನು ಶಿಕ್ಷೆ ಅನುಭವಿಸೋಕೆ ರೆಡಿ ಇದ್ದೀನಿ. ಆದ್ರೆ ಇದು ಏನೂ ಕೆಲಸ ಮಾಡಿಲ್ಲ ಅಂತ ಸರ್ಕಾರದ ಏನಾದರೂ ನಿಮ್ಗೆ ಗೊತ್ತಾಗಿದ್ದಾದ್ರೆ ಇದ್ರ ಬಗ್ಗೆ ಕಾರ್ಯತತ್ಪರ ಆಗ್ಬೇಕು ನೀವು ಅಂತ ಹೇಳಿಕೆ ಕೊಟ್ಟೆ ಅವ್ರಿಗೆ. ಅವರು ಆ ಪ್ರಕಾರ ಒಪ್ಕೊಂಡ್ರು, ಒಪ್ಕೊಂಡು ಅದ್ರ ಬಗ್ಗೆ ಪ್ರೊಸೆಸಿಂಗ್ ಚಾಲೂ ಮಾಡಿದ್ದಾರೆ. ಆದರೂ ಏನೋ ಒಂದು ಲೇಟ್ ಆಗಿ ಆದರೂ ಸಹಿತ ಒಂದು ಈ ಸಿಹಿ ಸುದ್ದಿ ಕಿತ್ತೂರು ಚೆನ್ನಮ್ಮನ ಜನ್ಮಸ್ಥಳಕ್ಕಾಗಿ ಬರ್ತಾ ಇದೆ. ಅದಕ್ಕಾಗಿ ನಾವೆಲ್ಲರೂ ಸರ್ಕಾರಕ್ಕಾತು ವಿಳಂಬರಿಗೆ ಆಗಿ ಮಾಡಿದ್ರು ಸಹಿತ ನಾವೆಲ್ಲರೂ ಅವ್ರಿಗೆ ಆಭಾರಿ ಆಗ್ಬೇಕಾದಂಥ ಕೆಲಸ ಆದಷ್ಟು ತೀವ್ರದೊಳಗಾಗಲಿ ಅಂತ ಹೇಳಿ ನಮ್ಮೆಲ್ಲರ ಬಯಕೆ.
ಸರ್, ರಾಣಿ ಚೆನ್ನಮ್ಮಾಜಿ ಅವರ ಜನ್ಮಸ್ಥಳದ ಬಗ್ಗೆ ಸಾಕಷ್ಟು ತಾವೊಂದು ಹೋರಾಟವನ್ನ ಮಾಡಿ ಒಂದು ಈ ಕುರಿತು ಸರ್ಕಾರದ ಒಂದು ಆಡಳಿತ ವ್ಯವಸ್ಥೆಯ ಎಲ್ಲವನ್ನು ಎಲ್ಲರ ಒಂದು ಗಮನಕ್ಕೆ ತರೋದ್ರ ಮೂಲಕ ಸಾಕಷ್ಟು ಪ್ರಯತ್ನವನ್ನ ಮಾಡಿದ್ರು ಸರ್. ಈಗ ಮೊನ್ನೆ ಸಭೆಯಲ್ಲಿ ಕೂಡ ಆಶ್ವಾಸನೆ ಕೊಟ್ಟಿದ್ದಾರೆ. ಆದ್ರೆ ಇದು ಈ ಆಶ್ವಾಸನೆ ನಡೀತಿತ್ತು ಹೆಂಗೋ ತಮ್ಮ ಅಭಿಪ್ರಾಯ ಏನು ಸರ್? ಇದು ಯಶಸ್ವಿ ಆಗ್ತದೋ ಅಥವಾ ಇಲ್ಲೋ ಅನ್ನೋದು?
ಈಗ ಇದು ಆಶ್ವಾಸನೆ ಯಶಸ್ವಿ ಆಗಲಿಲ್ಲ ಅಂತಂದರೆ ನಾವು ನೀವು ಕಿತ್ತೂರು ಚೆನ್ನಮ್ಮನ ಸ್ವಾಭಿಮಾನಿ ಜನ, ಕಿತ್ತೂರು ಭಾಗದ ಜನ ಎಲ್ಲರೂ ಸೇರಿಕೊಂಡು ಈ ಒಂದು ಜನ್ಮಸ್ಥಳದ ಬಗ್ಗೆ ನಾನು ಸರ್ಕಾರಕ್ಕೆ ಹಿಂದನೂ ಸಹಿತ ಹೇಳಿದ್ದೆ, ನೋಡ್ರಿ ನಿಮ್ಮ ಕಡೆಯಿಂದ ಆಗೋದಿಲ್ಲ ಅಂದ್ರೆ ಸ್ಪಷ್ಟವಾಗಿ ಹೇಳಿಬಿಡ್ರಿ, ನಾವೆಲ್ಲ ಈ ನಾಡಿನ ಜನನ ಕಾಂಟ್ರಿಬ್ಯೂಷನ್ ಮಾಡಿ ಆದರೂ ಅದನ್ನು ನಮ್ಮ ಸುಪರ್ದಿಗೆ ಪಡ್ಕೊಂಡು ಅದನ್ನು ಅಭಿವೃದ್ಧಿ ಪಡಿಸುವಂಥ ಕೆಲಸ ಮಾಡ್ತೀವಿ, ಎರಡರಾಗ ಒಂದು ಹೇಳ್ರಿ ಅಂತೇಳಿ ಅವಾಗೂ ನಾನು ಹಿಂದಕ್ಕೆ ಹಚ್ಚಿದ್ದೆ. ಈಗೂ ಸಹಿತ ಅವರು ಅದ್ರ ಬಗ್ಗೆ ಸ್ವಾಧೀನ ಮಾಡ್ಕೊಳ್ಳುವಂಥ ಕ್ರಮಕ್ಕೆ ಅವರು ಮುಂದಾಗಿದ್ದಾರೆ. ಆದಷ್ಟು ಅವ್ರಿಗೆ ಆ ದೇವರು ಒಂದು ಇದನ್ನು ಶಕ್ತಿ ಕೊಡಲಿ, ಚೆನ್ನಮ್ಮನ ಆಶೀರ್ವಾದ ಅವ್ರಿಗೆ ಆಗಲಿ, ಜನ್ಮಸ್ಥಳವನ್ನು ಪಡ್ಕೊಳ್ಳುವಂಥ ಶಕ್ತಿ ಅವ್ರಿಗೆ ಸಿಗಲಿ ಅಂತೇಳಿ ಹೇಳ್ತಾ, ಅದೇನಾದರೂ ಹಂಗೆ ಆಗೋ ಆಗಲಿಲ್ಲ ಅಂತಂದ್ರೆ ನಾವು ನೀವು ಮಾಧ್ಯಮದವರು ಎಲ್ಲರೂ ಹೋರಾಟ ಮಾಡಿ, ಇಲ್ಲಿ ಸಮಾಜ ಇಂಥ ಎಲ್ಲ ಮಕ್ಕಳದು ಸಾಕಷ್ಟು ಜನ ಇದ್ದಾರೆ, ಎಲ್ಲರೂ ಕೂಡ ಹೋರಾಟ ಮಾಡಿ ಮತ್ತು ಅದನ್ನು ಸು ಕರ ಸುಪರ್ದಿಗೆ ಪಡ್ಕೊಳ್ಳುವಂಥ ಕೆಲಸ ಮಾಡೋನು, ಅಲ್ಲಿ ಅಭಿವೃದ್ಧಿ ಕೆಲಸಗಳನ್ನು ಮಾಡೋನು. ಅಲ್ಲಿ ಕಿತ್ತೂರು ಚೆನ್ನಮ್ಮನ ಒಂದು ಜನ್ಮಸ್ಥಳ ಪವಿತ್ರ ಸ್ಥಳ ಇದೆ, ಅಲ್ಲಿ ಇನ್ನೂ ಸಾಕಷ್ಟು ಜನರನ್ನ ಅಲ್ಲಿ ತಂದು ಇದು ಮಾಡಿಸುವಂಥ ಕೆಲಸಗಳನ್ನು ಮಾಡೋನು. ಮೊನ್ನೆ ಅಲ್ಲಿ ವಾಸ್ತವ್ಯಕ್ಕೆ ಇದ್ದಂಥ ಮಾನ್ಯ ನರೇಂದ್ರ ಮೋದಿ ಅವರಿಗೂ ಸಹಿತ ಅಲ್ಲಿ ವಾಸ್ತವ್ಯ ಮಾಡಿದ್ರು ಅವರು. ಬರೀ ಎಂಟುನೂರು ಮೀಟರ್ ಅಂತರದೊಳಗೆ ಒಂದು ಲಾಜಿಂಗ್ನಾಗ ಅವ್ರು ವಾಸ್ತವ್ಯ ಮಾಡಿದ್ರು ಒಂದು ದಿವಸ ಕಾಕತಿ ಒಳಗೆ.
ಕಾಕತಿ ಕಾಕತಿ ಒಳಗೆ.
ಅವಾಗ ನಾನು ಬಹಳ ಶ್ರಮ ಪಟ್ಟೆ ಅವ್ರನ್ನ ಆ ಆ ಜಾಗಕ್ಕೆ ತಗೊಂಡು ಬಂದು ಅಲ್ಲಿ ಗೌರವ ಸಲ್ಲಿಸುವಂಥ ಕೆಲಸ ಮಾಡಿಸ್ಬೇಕು ಅಂತೇಳಿ ಎಲ್ಲ ಬಿ ಜೆ ಪಿಯ ನಾಯಕರು, ಈ ನಮ್ಮ ರಾಜ್ಯ ನಾಯಕರು, ಸೋಕಾಲ್ ಲೀಡರ್ಸ್, ಅವ್ರ ಹೆಸರು ಹೇಳಕ್ಕೆ ನಾನು ಬಯಸೋದಿಲ್ಲ, ಎಲ್ಲ ಲೀಡರ್ಗೂ ವಿನಂತಿ ಮಾಡಿಕೊಂಡೆ, ನೀವು ದೇ ಇವ್ರಿಗೆ ನರೇಂದ್ರ ಮೋದಿ ಅವ್ರಿಗೆ ಇದನ್ನು ಕನ್ವಿನ್ಸ್ ಮಾಡಿಬಿಡ್ರಿ, ಇಲ್ಲಿ ಐತಿ ಎಂಟುನೂರು ಮೀಟರ್ದೊಳಗೆ ಜನ್ಮಸ್ಥಳ ಅಂತ ಹೇಳ್ಬಿಡ್ರಿ, ಅವರಾಗೇನೆ ಬಂದು ಹೋಗ್ತಾರಂತ ಹೇಳಿದ್ರು ಸಹಿತ ಇಲ್ಲಿ ಯಾವ ಲೀಡರ್ಗನು ರಾಜ್ಯದ ಯಾವ ನಾಯಕರು ಸಹಿತ ಮೋದಿ ಅವರಿಗೆ ಅದನ್ನು ಕನ್ವಿನ್ಸ್ ಮಾಡಿಕೊಡ್ಲಿಲ್ಲ.
ಯಾರು ಮಾಡ್ಲಿ.
ಈ ಆ ಜಾಗದ ಪವಿತ್ರತೆಯನ್ನು ಪರಿಚಯ ಮಾಡಿಕೊಡುವಂಥ ಕೆಲಸ ಸಹಿತ ನಮ್ಮ ರಾಜ್ಯದ ನಾಯಕರು, ಬಿಜೆಪಿ ನಾಯಕರು ಮಾಡಲಿಲ್ಲ. ಅದು ನಿಜವಾಗಿ ನನಗೆ ಬಹಳ ವಿಷಾದದ ವಿಷಯ.
ಕೇವಲ ಅಧಿಕ ಕೇವಲ ಅಧಿಕಾರಕ್ಕಾಗಿ ಕಚ್ಚಾಡುವಂತ ನಾಯಕರು ರಾಣಿ ಚೆನ್ನಮ್ಮಾಜಿಯವರ ಜನ್ಮಸ್ಥಳಕ್ಕೆ ಅಭಿವೃದ್ಧಿ ಅದರ ಅಭಿವೃದ್ಧಿ ಬಗ್ಗೆ ಯಾವುದೇ ಗಮನ ಹರಿಸಿಲ್ಲ ಅನ್ನೋದು ತಮ್ಮ ವಿಚಾರ ಸರ್.
ಹರ್ಸಿಲ್ಲ ಅಲ್ಲ ಸರ್, ಕಾಕ್ತಿಗೆ ನಾವು ಅವ್ರನ್ನ ಕರೆಸಿರ್ಲಿಲ್ಲ.
ವಾಡೆ ಸುಧಾರಣೆ ಆಗ್ಬೇಕ್ರಿ.
ಅವರಾಗೇನ ಚುನಾವಣೆಗಾಗಿ ವಾಸ್ತವ್ಯ ಮಾಡಿದ್ರಲ್ಲಿ ಬಂದು. ವಾಸ್ತವ್ಯ ಅಂದ್ರೆ ಸುಮಾರು ಒಂದು ಹದಿನಾಲ್ಕು ಹದಿನೈದು ತಾಸಿನ ವಾಸ್ತವ್ಯ ಅಲ್ಲಿ ಅವ್ರದ್ದು. ಅಂಥ ವಾಸ್ತವ್ಯದ ಟೈಮ್ನಲ್ಲಿ ನೀವು ಯಾವಾಗಾದರೂ ಒಂದು ಒಂದು ಹತ್ತು ಮಿನಿಟ್ ಹೋಗಿ ಬಂದ್ರು ಕೆಲಸ ಮಾಡಿಸ್ರಿ ಅಂತೇಳಿ ನಾನು ಅವ್ರ ಹೆಸರು ಹೇಳಕ್ಕೆ ಬಯಸುವುದಿಲ್ಲ. ರಾಜ್ಯದ ಪ್ರಮುಖ ನಾಯಕರಲ್ಲಿ ಕೇಳಿಕೊಂಡೆ, ಆರ್ ಎಸ್ ಎಸ್ ನಾಯಕರಲ್ಲಿಯೂ ಕೇಳಿಕೊಂಡೆ, ಯಾರಿಂದಲೂ ಏನೂ ಪ್ರಯೋಜನ ಆಗಲಿಲ್ಲ. ಆದ್ರೆ ಮೋದಿ ಅವರಿಗೆ ನನಗೆ ನನಗೆ ಬಹಳ ವಿಷಾದ ಅನಿಸ್ತತಿ, ಮೋದಿ ಅವರಿಗೆ ಈ ವಿಷಯವನ್ನು ಮುಟ್ಸೋದ್ರಲ್ಲಿ ಸಹಿತ ನಮ್ಮ ರಾಜ್ಯ ನಾಯಕರು ವಿಫಲರಾದರು ಅಂತ ಹೇಳೋದಕ್ಕೆ ನಾನು ಒಪ್ಪಿಗೋತು ನಾನು
ಓಕೆ ಸರ್, ದೇಶದ ಒಬ್ಬ ಪ್ರಧಾನಿ ಮಂತ್ರಿ ಬಂದ್ರೂ ಕೂಡ ರಾಣಿ ಚೆನ್ನಮ್ಮಾಜಿ ಅವರ ಒಂದು ಏನು ಜನ್ಮಸ್ಥಳದ ದರ್ಶನ ಪಡೆಯಲಿಕ್ಕೆ ಆ ಪರಿಚಯ ಮಾಡಿಕೊಳ್ಳಿಕ್ಕೂ ಆಗಲಿಲ್ಲ, ಮಲ್ಲಿ ದರ್ಶನ ಪಡೆಯಲಿಕ್ಕೂ ಆಗಲಿಲ್ಲ ಅಂತಂದ್ರೆ ಇದು ಒಂದು ವಿಷಾದವಂತ ಒಂದು ವಿಷಾದದ ವಿಷಯ.
ಹಾ ಜನ ಪರಿಚಯ ಮಾಡಿಕೊಳ್ಳಿಕ್ಕೆ ಸಹಿತ ಪ್ರಯತ್ನ. ಇದು ಒಂದು ದೊಡ್ಡ ವಿಷಾದದ ವಿಷಯ ಸರ್.
ಇದು ನಮ್ಮ ರಾಜಕಾರಣಿಗಳಿಗೆ ನಿರ್ಲಕ್ಷ್ಯಕ್ಕೆ ಹಿಡಿದಂತ ಒಂದು ಕನ್ನಡಿ.
ಇದು ರಾಜಕಾರಣಿಗಳ ಸ್ವಾರ್ಥಕ್ಕೆ ಹಿಡಿದಂತ ಕನ್ನಡಿ ಅಂತ ನಾ ಅಂತೇನೆ ಸರ್.
ಆದ್ರೆ ಇವತ್ತು ಈ ಒಂದು ಉತ್ಸವದ ಒಂದು ಯಶಸ್ಸಿಗಾಗಿ ನಮ್ಮ ಜನಪ್ರಿಯ ಶಾಸಕರಾಗಿರ್ತ ಬಾಬಾ ಸಾಹೇಬ್ ಪಾಟೀಲ್ ಅವರು ಎರಡು ನೂರ ಒಂದು ಎರಡು ನೂರ ವಿಜಯೋತ್ಸವ ಆಗಿರಬಹುದು ಅಥವಾ ಕಿತ್ತೂರಿನ ಅಭಿವೃದ್ಧಿ ಆಗಿರ್ಬೋದು, ಅವರು ಸಾಕಷ್ಟವನ್ನು ಪ್ರಯತ್ನವನ್ನ ಮಾಡ್ತಿದ್ದಾರೆ ಅಂತ ಇಲ್ಲಿ ಸಾರ್ವಜನಿಕರು ಒಂದು ಮಾತಾಡ್ಕೊಳ್ತಾ ಇದ್ದಾರೆ ಸರ್.
ಎರಡು ನೂರು
ಈ ಶಾಸಕರ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಸರ್?
ಸರ್, ಅವ್ರು ನೋಡ್ರಿ ಎರಡು ನೂರನೇ ಉತ್ಸವಕ್ಕೂ ಸಹಿತ ಐದು ಕೋಟಿ ರೂಪಾಯಿನ ತಗೊಂಡು ಬಂದು ಇಲ್ಲಿ ಖರ್ಚು ಮಾಡಿಸಿದ್ರು. ಇಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳು ಆಗ್ತಾ ಇದ್ವು. ಈ ಒಂದು ಕಿತ್ತೂರು ಅನ್ನುವಂಥ ಒಂದು ಉದ್ದೇಶದಿಂದನೂ ಸಹಿತ ಸಾಕಷ್ಟು ಅಭಿವೃದ್ಧಿ ಕೆಲಸಗಳಾಗ್ತಾ ಇದೆ. ಈಗೂ ಸಹಿತ ಈ ಉತ್ಸವಕ್ಕೂ ಸಹಿತ ಎರಡ್ನೂರ ಒಂದನೇ ಉತ್ಸವ ಆದರೂ ಸಹಿತ ಇದಕ್ಕೂ ಐದು ಕೋಟಿ ರೂಪಾಯಿ ತರುವಂಥ ಒಂದು ಕೆಲಸದಲ್ಲಿ ಅವರು ಬಹಳ ಮುನ್ನಡೆಯನ್ನು ಸಾಧಿಸಿದ್ದಾರೆ. ಅಂದ್ರೆ ಅವರಿಂದ ಏನೋ ಇಲ್ಲಿ ಒಂದು ಅಭಿವೃದ್ಧಿ ಕೆಲಸಗಳು ಆಗ್ತವೆ, ಅದ್ರ ಬಗ್ಗೆ ನಾವು ಒಪ್ಪಿಕೋಬೇಕಾಗ್ತದೆ, ಪ್ರಾಮಾಣಿಕವಾಗಿ ನಾವು ಅವ್ರನ್ನ ಒಪ್ಪಬೇಕಾಗ್ತದೆ. ಅದಕ್ಕೆ ಇಲ್ಲಿ ಅವರಿಂದ ಇನ್ನೂ ಅಷ್ಟು ಕೆಲಸಗಳಾಗಬೇಕು. ಅವರಿಂದನ ಕಿತ್ತೂರು ಚೆನ್ನಮ್ಮನ ಜನ್ಮಸ್ಥಳಕ್ಕೂ ಸಹಿತ ಒಂದು ಅನುಕೂಲತೆ ಸಿಗಬೇಕು ಅನ್ನುವಂಥ ಒಂದು ಆಸೆಯನ್ನು ವ್ಯಕ್ತ ಮಾಡ್ತಾ ಇದ್ದೀನಿ. ಆಮೇಲೆ ಇನ್ನು ಅನ್ಫಾರ್ಚುನೇಟ್ಲಿ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳೇ, ಯಮಕನಮರಡಿ ಕ್ಷೇತ್ರದ ಶಾಸಕರೇ, ಅವರ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಜನ್ಮಸ್ಥಳಕ್ಕೆ ಇನ್ನಷ್ಟು ಲಕ್ಷ್ಯ ಕೊಟ್ಟು ಅದನ್ನು ತಮ್ಮದೇ ಅನ್ನುವಂಥ ಒಂದು ಇದ್ರ ಮೇಲೆ ಅವ್ರು ಮಾಡಬೇಕು. ಮತ್ತು ಅವ ಇನ್ನೊಂದು ಮತ್ತೊಂದು ದೊಡ್ಡ ಅನುಕೂಲ ಅಂತಂದ್ರೆ ಅವ್ರ ಮಗಳು ಪ್ರಿಯಾಂಕಾ ಜಾರಕಿಹೊಳಿ, ಆಕಿನ ಪ್ರಿಯಾಂಕಾ ಜಾರಕಿಹೊಳಿ ಅಲ್ರಿ, ಪ್ರಿಯಾಂಕಾ ಚೆನ್ನಮ್ಮ ಅಂತ ನಾನು ಬಯಸ್ತೇನೆ ಅವಳು.
ಅವಳಿಂದ ಆದ್ರೂ ಸಹಿತ ಆ ಜನ್ಮಸ್ಥಳಕ್ಕೆ ಒಂದು ಪ್ರಕ್ರಿಯೆ ಸಿಗಬೇಕು, ಒಂದು ಪ- ಒಂದು ಅನುಕೂಲತೆ ಸಿಗಬೇಕು. ಅದರಿಂದ ಅವಳಿಂದ ಆದ್ರೂ ಅದೊಂದು ಅಭಿವೃದ್ಧಿ ಕೆಲಸ ಆಗಬೇಕು ಅಂತೇಳಿ ನಾನು ಆಸೆ ಮಾಡ್ತೀನಿ.
ಓಕೆ ಸರ್, ಧನ್ಯವಾದಗಳು. ವೀಕ್ಷಕರೇ, ತಾವು ನೋಡಿದ್ರಲ್ಲ, ರಾಜಕಾರಣಿಗಳು ತಮ್ಮ ಅಧಿಕಾರಕ್ಕಾಗಿ ಕಚ್ಚಾಡುವಂತ ರಾಜಕಾರಣಿಗಳು ಇವತ್ತು ರಾಣಿ ಚೆನ್ನಮ್ಮಾಜಿ ಅವರ ಎರಡು ನೂರ ಒಂದನೇ ವಿಜಯೋತ್ಸವ ಆಚರಣೆ ಆಚರಣೆ ನಡೀತಾ ಇದೆ. ಸ್ವತಂತ್ರ ಸಿಕ್ಕು ಎಪ್ಪತ್ತೆಂಟು ವರ್ಷಗಳು ಕಳೆದರೂ ಕೂಡ ರಾಣಿ ಚೆನ್ನಮ್ಮಾಜಿ ಅವರ ಒಂದು ಜನ್ಮಸ್ಥಳಕ್ಕೆ ಸರ್ಕಾರದಿಂದ ಬಿಡುಗಾಸ ತರಲಿಕ್ಕೆ ಆಗಿಲ್ಲ ಅಂತಂದ್ರೆ ಈ ನಾಡಿನ ದೊಡ್ಡ ಆ, ಇದು ದುರಂತನ ಅಂತ ನಾವು ಹೇಳ್ಬೇಕಾಕೈತಿ. ಅದಕ್ಕಾಗಿ ಇನ್ನಾದರೂ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕ ಸತೀಶನ ಜಾರಕಿಹೊಳಿ ಅವರಾಗಿರ್ಬೋದು, ಮಾನ್ಯ ಸಿದ್ದರಾಮಯ್ಯ ಕರ್ನಾಟಕದ ದೊರೆ ಸಿದ್ದರಾಮಯ್ಯ ಸಾಹೇಬರಾಗಿರ್ಬೋದು, ಅವರೆಲ್ಲರೂ ಕೂಡ ಮನಸ್ಸು ಮಾಡಿದರೆ ಇದೇನು ದೊಡ್ಡ ವಿಷಯ ಏನಲ್ಲ. ಆದ ಕಾರಣ ಆದಷ್ಟು ಬೇಗನೆ ರಾಣಿ ಚೆನ್ನಮ್ಮಾಜಿಯ ಒಂದು ಜನ್ಮಸ್ಥಳದಲ್ಲಿ ಅಭಿವೃದ್ಧಿ ಕಾರ್ಯಗಳು ನಡಿಬೇಕನ್ನೋದು ರಾಣಿ ಚೆನ್ನಮ್ಮಾಜಿಯ ಅಭಿಮಾನಿಗಳ ಮತ್ತು ನಮ್ಮೆಲ್ಲರ ಒಂದು ಒಕ್ಕರಲಿನ ಒಂದು ಆಗ್ರಹ ಅಂತ ನಾವು ಈ ಸಂದರ್ಭದಲ್ಲಿ ತಿಳಿಸುತ್ತಾ ಈ ಎಪಿಸೋಡ್ಗೆ ವಿರಾಮವನ್ನು ಹೇಳ್ತಾ ಇದ್ದೀವಿ.